ಹಾಯ್ ಫ್ರೆಂಡ್ಸ್,
ಈಗ ನಾನು ಹೊಸ ಮನೆ ಹತ್ರ
ಫ್ರೂಟ್ ಗಿಡಗಳನ್ನ, ವೆರೈಟಿ ಫ್ರೂಟ್ ಗಿಡಗಳನ್ನ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಚಾನಲ್ ನೋಡ್ತಿದ್ರೆ
ಹಾಗೆ
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತು ಮಂಗಳವಾರ, ಟೈಮ್ ಬಂದು ಒಂದು ಮೂರುವರೆ ಆಗ್ತಾಯಿದೆ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ನಮ್ಮ ಹೊಸ ಮನೆ ಹತ್ರ ಇರುವಂಥ ತಾರಸಿ ತೋಟನ ನಾನು ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಬನ್ನಿ, ಇದೊಂದು ಹೊಸ ಪ್ರಯತ್ನ ಅಂತಲೇ ಹೇಳ್ಬೋದು. ಬನ್ನಿ, ಇವಾಗ ಹೊಸ ಮನೆ ಹತ್ರ ಹೋಗೋಣ ಸ್ನೇಹಿತರೆ.
ಸ್ನೇಹಿತರೆ, ಈಗ ನಾನು ಹೊಸ ಮನೆ ಹತ್ರ ಬಂದಿದ್ದೀನಿ, ಮೇಲ್ಗಡೆ ಇದ್ದೀನಿ, ಇಲ್ಲಿ ನೋಡ್ಬೋದು. ನಾನು ಹಿಂದೆಗಡೆ ಒಂದಷ್ಟು ಗಿಡಗಳನ್ನ ಹಿಂಗೆ ಇಟ್ಟಿದ್ದೀನಿ. ಇನ್ನೂ ಕೂಡ ನಾನು ಅದನ್ನು ನೀಟಾಗಿ ಒಂದು ಆರ್ಗನೈಸ್ ಮಾಡಿಲ್ಲ, ಹಾಗೆ ಸುಮ್ಮನೆ ರಫಾಗಿ ಇಟ್ಟಿದ್ದೀನಿ. ನೋಡಿ, ಇಲ್ಲಿ ಒಂದು ಮೂರು ತಿಂಗಳಾಗಿದೆ ಅಷ್ಟೇ ನಾನು ಈ ಗಿಡಗಳನ್ನೆಲ್ಲ ಹಾಕಿ. ಒಂದಷ್ಟು ಹೂವು ಹಣ್ಣುಗಳು ಬಿಡ್ತಾ ಇದ್ದಾವೆ. ಅದನ್ನು ನಾನು ಫ್ರಂಟ್ ಕ್ಯಾಮ್ರಾದಲ್ಲಿ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ.
ನೋಡ್ಬೋದು, ಇಲ್ಲಿ ಆರೆಂಜ್ ಕಲರು ಆಲ್ಮೋಸ್ಟ್ ಒಂದಷ್ಟು ಹೂಗಳನ್ನ ಕಟ್ ಮಾಡಾಕ್ತಾಯಿದ್ದೀನಿ. ಮತ್ತೆ ಮತ್ತೆ ಬರ್ತಾನೆ ಇದೆ. ಇದು ನೋಡಿ, ಇದೇ ಒಂಥರ ಡಿಫ್ರೆಂಟ್ ಕಲರು ಅಂತಲೇ ಹೇಳ್ಬೋದು. ವೈಟು ಮತ್ತು ಪಿಂಕು ಅರಳುತ್ತಾ ಇರುವಾಗ ಈ ರೀತಿ ಪಿಂಕ್ ಕಲರಲ್ಲಿ ಅರಳುತ್ತೆ ಹಿಂಗೆ, ಆಮೇಲೆ ವೈಟ್ ಆಗುತ್ತೆ. ವಾರದಲ್ಲಿ ಏಳು ದಿನವೂ ಕೂಡ ಇದರಲ್ಲಿ ಹೂ ಇರುತ್ತೆ. ಇದು ರೆಡ್ಡು, ಈಗ ಮೊಗ್ಗುಗಳು ಕಚ್ಚಿದಾವೆ, ಇನ್ನೂ ಅರಳಿಲ್ಲ ಅದು. ನೋಡ್ಬೋದು, ಆಲ್ಮೋಸ್ಟ್ ದಾಸವಾಳ ನೋಡಿ, ಬದನೆ ಹಾಕಿದ್ದೀನಿ ಆಲ್ರೆಡಿ. ಇಲ್ಲಿ ಒಂದು ಕಾಯಿ ಕೂಡ ಬಿಟ್ಟಿದೆ, ಹೂವು ಎಲ್ಲ ಇದ್ದಾವೆ. ಆಲ್ರೆಡಿ ಒಂದು ತೆಗ್ದಿದ್ದೀನಿ ನಾನು. ಇಲ್ಲಿ ನೋಡಿ ಹೆಂಗೆ ಬಿಟ್ಟಿದ್ದಾವೆ ಅಂತ. ಇದು ರೆಡ್ ಸೀಬೆ ಈಗ ಹಾಕಿದ್ದೀನಿ, ಅದನ್ನು ಆನ್ಲೈನಲ್ಲಿ ತರಿಸಿದ್ದೆ, ಹಾಕಿದ್ದೀನಿ. ಇಲ್ಲಿ ನೋಡಿ ಏನು ಫೈನಾಗಿದೆ ಗೊತ್ತಾ ಕಲರು ಮಾತ್ರ. ನೋಡಿ, ಒಂದು ದಿನವೂ ಕೂಡ ಹೂವು ಇಲ್ಲ ಅನ್ನಂಗಿರೋದಿಲ್ಲ. ಇದು ನಂದಿ ಬಟ್ಲು ಹೂವು, ಇದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡಿ ನಿಂಬೆ ಸಣ್ಣ ಗಿಡ ಇದು. ಇದು ಆಲ್ ಸ್ಪೈಸಿ ಮಸಾಲ ಗಿಡ. ನಾವೆಲ್ಲ ಥರ ಏನು ಮಸಾಲ ಅಡುಗೆ ಮಾಡ್ತೀವಿ, ಬಿರಿಯಾನಿ, ಮಟನ್ನು, ಚಿಕನ್ನು, ಯಾವುದೇ ಥರದ್ದು ಮಾಡಿದ್ರು ಅದಕ್ಕೆ ನಾವು ಹಾಕೊಳ್ಬೋದು. ಇಲ್ಲೊಂದು ಟೇಬಲ್ ಲೆಮನ್ ಇಟ್ಟಿದ್ದೀನಿ, ಅದು ಮಲ್ಲಿಗೆ. ಇದು ನೋಡಿ ಸೀಬೆ ನೋಡಿ, ಫೈವ್ ಫೀಟ್ ಅಷ್ಟು ಇಲ್ಲ ಇದು. ಆಲ್ರೆಡಿ ಆಗಲೇ ಇದರಲ್ಲಿ ಕಾಯಿ ಬಿಡ್ತಾ ಇದ್ದಾವೆ.
ನೋಡೋದಕ್ಕೊಂಥರ ಖುಷಿ ಆಗುತ್ತೆ. ಒಂದು ಐದು ಥರ ದಾಸವಾಳಗಳನ್ನ ಹಾಕಿದ್ದೀನಿ, ಐದರಿಂದ ಆರು ಕಲರ್ ದಾಸವಾಳ ಹಾಕಿದ್ದೀನಿ. ಅದಕ್ಕೊಂದಷ್ಟು ಒಂದು ಸ್ವಲ್ಪ ಗೊಬ್ಬರ ಹಾಕ್ಬಿಟ್ಟಿದ್ದೀನಿ, ಅದೊಂಚೂರು ಗೊಬ್ಬರ ಆಗಲಿ ಅಂತ. ಇದು ಸಪೋಟ ಮೇಲ್ಗಡೆನೂ ಒಂದು ಗಿಡ ಇದೆ, ತೋರಿಸ್ತೀನಿ. ಇಲ್ಲಿ ನೋಡಿ, ಆಲ್ರೆಡಿ ಸಣ್ಣದಾಗೆಲ್ಲ ಮಕ್ಕಳು ಕಚ್ತಾ ಇದ್ದಾವೆ. ಇದು ದಾಳಿಂಬೆ, ಇದೊಂದು ಕಲರ್ ದಾಸವಾಳ, ಪಿಂಕ್ ಕಲರು. ಇದು ನೋಡಿ, ಇದು ಲಿಚ್ಚಿ ಫ್ರೂಟು, ಖುಷಿ ಆಗುತ್ತೆ, ಚೆನ್ನಾಗಿ ಬರ್ತಾಯಿದೆ. ಆನ್ಲೈನಲ್ಲಿ ತೊಗೊಂಡಿದ್ದು ಇದು. ಇದೊಂದು ನಾಟಿ ಕರಿಬೇವು. ಹಾಗೆ ಇಲ್ಲೊಂದು ಗುಲಾಬಿ ಗಿಡ ಹಾಕಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಗೊತ್ತಾ. ಇಲ್ಲ ಅಂದರೂ ವಾರದಲ್ಲಿ ಏಳು ದಿನವೂ ಕೂಡ ಇದರಲ್ಲಿ ಹೂವು ಇದ್ದಂಗೆ ಇರುತ್ತೆ. ಹಾಗೆ ಇಲ್ಲೊಂದು ಥರದ ಸೀಬೆ ಹಾಕಿದ್ದೀನಿ. ಇದು ಆಲ್ಮೋಸ್ಟು ಇದು ಕೂಡ ಯಾವಾಗಲೂ ಸೀಬೆ ಇರುತ್ತೆ ಇದರಲ್ಲಿ. ಇದು ಮಿರಾಕಲ್ ಫ್ರೂಟು, ಆನ್ಲೈನಲ್ಲಿ ತರಿಸ್ದೆ. ಇದು ನೋಡಿ, ಇದು ಐಕಿಯಾಗೆ ಹೋಗಿದ್ವಿ ನಾವು, ಐಕಿಯಾದಲ್ಲಿ ತಂದ್ವಿ. ತಂದು ಮನೆ ಒಳಗಡೆ ಇಟ್ಟಿದ್ದೆ, ಫುಲ್ ಒಣಗೋಗಿತ್ತದು. ಆಮೇಲೆ ಮತ್ತೆ ಈಗ ಒಳಗಡೆ ಗೆಡ್ಡೆ ಇತ್ತು, ಮತ್ತೆ ಅದು ಚೆನ್ನಾಗಿ ಚಿಗುರ್ಕೊಳ್ತಾ ಇದೆ. ಅಲ್ಲೂ ಒಂದು ಗಿಡ ಚಿಗುರ್ತಾ ಇದೆ, ನೋಡ್ಬೋದು. ಇದು ಇದು ಟೇಬಲ್ ಆರೆಂಜ್, ಇದು ಆವಾಗಲೇ ತೋರಿಸಿದ್ದದು ಟೇಬಲ್ ಲೆಮನ್ನು. ಇದು ಕೂಡ ಹಿಂಗೆ ಬರ್ತಾ ಇದೆ, ನೋಡೋಣ. ಹಾಗೆ ಇಲ್ಲೊಂದು ಕಲರ್ ದಾಸವಾಳ, ಇದು ನೋಡ್ಬೋದು, ಇದು ದುಂಡು ದಾಸವಾಳ ಇದು ನೋಡಿ ಹೆಂಗಿದೆ ಅಂತ. ಇದು ವಾಟರ್ ಆ್ಯಪಲ್ಲು. ಆಲ್ರೆಡಿ ಇದರಲ್ಲಿ ಒನ್ ಟೈಮ್ ಆಗಲೇ ಫ್ರೂಟ್ ಬಿಟ್ಟಿತ್ತು, ತೆಗೆದಿದ್ದೆ. ಅಂದರೆ ಅದನ್ನು ವೀಡಿಯೋ ಮಾಡ್ಕೋಬೇಕಾಗಿತ್ತು, ಮಾಡಲಿಲ್ಲ ನಾನು. ಇದು ನೋಡಿ, ಇದು ಚಕ್ಕೋತ. ಹ್ಞೂ ಚಕ್ಕೋತ ಹಾಕಿದ್ದೀನಿ, ಬರುತ್ತಾ ಬಿಡುತ್ತೋ ನೆಕ್ಸ್ಟ್ ಅದು ಹಾಕಿದ್ದೀನಿ ಸದ್ಯಕ್ಕೆ. ಇದು ಇದೊಂದು ದಾಸವಾಳ ಹಾಕಿದ್ದೀನಿ. ಹಾಗೆ ಇಲ್ಲಿ ನೋಡಿ, ಇದು ಬ್ಲ್ಯಾಕ್ ನೇರಳೆ ಇದು. ಮತ್ತು ಈ ಡ್ರಮ್ಮಲ್ಲಿ ಮ್ಯಾಂಗೋ ಹಾಕಿದ್ದೀನಿ. ಒಂದಷ್ಟು ಸೈಡಲ್ಲೂ ಕೂಡ ಗಣಗಲೆ, ಸೀಬೆ ಎಲ್ಲನೂ ಇಟ್ಟಿದ್ದೀನಿ. ಇದನ್ನು ನೆಡಬೇಕು ನಾನು, ಪಾಟ್ಗೆ ಹಾಕಬೇಕು, ಹಾಕಿಲ್ಲ ಇನ್ನೂ. ಹಾಕಿದಾಗ ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಇಂಟೀರಿಯರ್ ವರ್ಕ್ ನಡೀತಿದೆ ಅಲ್ವಾ, ಹಂಗಾಗಿ ಒಂದಷ್ಟು ಅವ್ರು ಇಲ್ಲೇ ಇರೋದ್ರಿಂದ ಒಂದಷ್ಟು ಬಟ್ಟೆಗಳೆಲ್ಲ ಹಾಕ್ಕೊಂಡಿದ್ದಾರೆ. ಹಾಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ನೋಡಿ, ಒಂದು ಸುತ್ತು ಗಣಗಲೆ, ಸುಮಾರು ಇಲ್ಲ ಅಂದರೂ ಇದು ಒಂದು ಎಂಟು ವರ್ಷ ಆಗ್ತಿದೆ ಈ ಗಿಡಕ್ಕೆ. ಇದು ಒಂದು ರೆಡ್ ದಾಸವಾಳ, ಇದು ಬಟನ್ಸು ಗುಲಾಬಿ ಥರ ಬಿಡುತ್ತೆ ನೋಡಿ. ಇಲ್ಲಿ ನೋಡಿ, ಇದು ಕೂಡ ಹೈಬ್ರಿಡು ಬ್ಲ್ಯಾಕ್ ನೇರಳೆ, ಇದು ವೈಟ್ ನೇರಳೆ, ಅದು ಹೈಬ್ರಿಡು. ಎಲ್ಲ ಒಂದಷ್ಟು ಹಂಗಂಗೆ ಇಟ್ಟಿದ್ದೀನಿ. ಇನ್ನೂ ಕೂಡ ಒಂದಷ್ಟು ಸೆಟ್ ಮಾಡಬೇಕು, ಮಾಡ್ತೀನಿ. ಆವಾಗಲೂ ಕೂಡ ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಬನ್ನಿ, ಈಗ ಮೇಲ್ಗಡೆ ಹೋಗ್ತಾ ಇದ್ದೀನಿ. ಮೇಲ್ಗಡೆನೂ ಕೂಡ ಒಂದಷ್ಟು ಫ್ರೂಟ್ ಗಿಡಗಳನ್ನೇ ಹಾಕಿದ್ದೀನಿ. ಫುಲ್ಲು ಮೇಲ್ಗಡೆ ಒಂದಷ್ಟು ಇದನ್ನು ಫ್ರೂಟ್ ಗಿಡಗಳಿಗೇ ಸೆಟ್ ಮಾಡಿಬಿಡೋಣ ಅಂತ ಅನ್ಕೋತಾ ಇದ್ದೀನಿ. ನೋಡಿ ಹೆಂಗೆ ಜೋಡಿಸಿದ್ದೀನಿ. ಮತ್ತು ನಾನು ಪಾಟ್ಗಳು ಇಡೋದಕ್ಕೆ ನೋಡಿ ಈ ರೀತಿ ಸ್ಟೆಪ್ ಮಾಡಿಸಿದ್ದೀನಿ ಮಾಡಿಸಿದ್ದೀನಿ. ಇಲ್ಲಿ ಒಂದು ಆರೆಂಜ್ ಹಾಕಿದ್ದೀನಿ. ಇಲ್ಲಿ ಹೈಬ್ರಿಡು ಅಂತ ಕೊಟ್ಟಿದ್ದಾರೆ, ನೋಡಬೇಕು ಹೆಂಗೆ ಬರುತ್ತೆ ಏನು ಅಂತ. ಇದು ಅಂಜೂರ, ಅಂಜೂರ ಡ್ರ್ಯಾಗನ್ ಫ್ರೂಟ್. ಇದು ಚೆರಿ, ಪಿಂಕ್ ಜರಿ ಬರುತ್ತಲ್ಲ ಆ ಥರ ಫ್ರೂಟ್ ಗಿಡ ಇದು. ಇದು ನೋಡಿ, ಇದು ಮೋಸಿಂಬೆ. ತೊಗೊಂಡು ಏನೋ ಒಂದು ಕನಸು ಕಟ್ಕೊಂಡು ಹಾಕಿದ್ದೀನಿ, ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಇದು ವಾಟ್ರ್ ಆ್ಯಪಲ್ಲು. ಕೆಳಗಡೆ ತೋರಿಸಿದ್ದದು ಪಿಂಕು, ಇದು ರೆಡ್ಡು. ಹಾಗೆ ಇಲ್ಲೊಂದು ಗಿಡನೂ ಕೂಡ ಹಾಕಿದ್ದೀನಿ, ವಾಟರ್ ಆ್ಯಪಲ್ ಗಿಡ. ನೋಡಿ, ಇದು ವೈಟ್ ಆ್ಯಪಲು. ಹಂಗೆ ಇಲ್ಲಿ ಬಂದರೆ ಇದು ಮಾಮೂಲಿ ಕಾಶ್ಮೀರ್ ಆ್ಯಪಲ್ ಬರುತ್ತಲ್ಲ ಅದು ಈ ವೆದರ್ಗೆ ಬರೋದಿಲ್ಲ ಅಂತ ಹೇಳ್ತಾರೆ, ಬಟ್ ನಾನು ಹಾಕಿದ್ದೀನಿ, ಚೆನ್ನಾಗಿ ಚಿಗುರ್ತಿದೆ. ಯಾವ ರೀತಿ ಫಲ ಕೊಡುತ್ತೆ ಅಂತ ನೋಡಬೇಕು. ನೀವು ಒಂದು ಸೈಡಿಂದ ತೋರಿಸ್ತೀನಿ ನೋಡಿ. ನೆಕ್ಸ್ಟು ಈ ಥರ ಡ್ರಮ್ಗಳಲ್ಲಿ ಒಂದಷ್ಟು ಗಿಡಗಳನ್ನ ಹಾಕ್ಕೊಂಡಿದ್ದೀನಿ. ಇದು ಸಪೋಟ ನೋಡಿ, ಎಲೆಗೆ ಒಂದೊಂದು ಒಂದೊಂದು ಹೂವು ಬಿಟ್ಟಿದ್ದಾವೆ, ಕಾಯಿಗಳು ಕೂಡ ಕಚ್ಚಿದ್ದಾವೆ ನೋಡಿ. ಇಲ್ಲಿ ಖುಷಿ ಆಗುತ್ತೆ, ನಾವೇ ಬೆಳೀತಿರೋ ಹಣ್ಣಿನ ಗಿಡಗಳಲ್ವಾ, ಹಾಗಾಗಿ ಖುಷಿ ಆಗುತ್ತೆ. ಬನ್ನಿ ನಿಮಗೆ ಇಲ್ಲಿ ನೋಡಿ, ಇಲ್ಲೊಂದು ಮಾವು ಹಾಕಿದ್ದೀನಿ. ಮಾವು ಇದು ತೋತಾಪುರಿ ಅಂದ್ಕೊಂಡಿದ್ದೀನಿ, ಇದು ಯಾವುದು ಅಂತ ಗೊತ್ತಿಲ್ಲ, ಬಟ್ ಮೂರು ಗಿಡ ತಂದಿದ್ದೆ, ಮೂರರಲ್ಲಿ ಎರಡು ಹೋಯ್ತು, ಇದು ಒಂದು ಉಳ್ಕೊಂಡಿದೆ. ತುಂಬ ಚೆನ್ನಾಗಿ ಬರ್ತಿದೆ ನೋಡಿ. ಈಗ ಇಲ್ಲೊಂದು ದಾಸವಾಳ, ಇದು ದಾಳಿಂಬೆ ಹಾಕಿದ್ದೀನಿ, ಸಾರಿ, ಅದರಲ್ಲಿ ಕೂಡ ಹೂ ಬಿಡ್ತಾ ಇದ್ದಾವೆ. ಇಲ್ಲಿ ನೋಡಿ, ಕೆಳಗಡೆ ಒಂದು ದಾಳಿಂಬೆ ಹಾಕಿದ್ದೀನಿ, ಹಾಗೆ ಮೇಲ್ಗಡೆನೂ ಕೂಡ ಒಂದು ದಾಳಿಂಬೆ ಹಾಕಿದ್ದೀನಿ. ಎಲ್ಲವೂ ಕೂಡ ಹಾಕಿರೋ ಆಲ್ಮೋಸ್ಟು ನಾನು ಹೈಬ್ರಿಡೇ ಹಾಕಿದ್ದೀನಿ. ಗೊಬ್ಬರ ಇದಕ್ಕೆ ಮಾಮೂಲಿ ಮನೇಲಿ ಏನು ನಾವು ವೇಸ್ಟು ಇದು ಬರುತ್ತೆ ಅದನ್ನೇ ಹಾಕ್ತಿದ್ದೀನಿ. ತರಕಾರಿ ವೇಸ್ಟೇಜು, ಸೊಪ್ಪು, ಅವು ಇವು ಏನೇನು ಏನೇನು ಬರುತ್ತೆ ಅದನ್ನೆಲ್ಲ. ಇಲ್ಲಿ ನೋಡ್ಬೋದು.
ಇದು ಇಲ್ಲಿ ಕಾಣಿಸ್ತಿರೋದು ಇದು ದುಂಡು ಮಲ್ಲಿಗೆ. ಇದು ಇದು ನಾನು ತಂದಾಗಿಂದನೂ ಹೂವು ಬಿಡ್ತಾನೆ ಇದೆ, ಒಂದು ದಿನನೂ ಹೂವಿಲ್ಲ ಅನ್ನಂಗೆ ಇಲ್ಲ. ಇಲ್ಲಿ ನೋಡಿ, ಇದು ಚಕ್ಕೆ ಗಿಡ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇದೆ, ಹಂಗಾಗಿ ಇಲ್ಲಿ ನೋಡಿ ಚಕ್ಕೆ, ಇದು ಚಕ್ಕೆ ಗಿಡ ಮಸಾಲೆ ಎಲೆ ಹಾಕ್ತೀವಲ್ಲ ಅದು. ನೋಡಿ ಈ ಪುಟ್ಟ ಗಿಡದಲ್ಲಿ ಯಾವ ರೀತಿ ಫ್ರೂಟ್ ಬಿಟ್ಟಿದೆ ಅಂತ. ಹಾಂ, ಖುಷಿಯಾಗುತ್ತೆ ನೋಡಿ. ಒಂದಡಿ ಅಷ್ಟು ಇಲ್ಲ ಅಷ್ಟೇ ಈ ಗಿಡ. ಇದು ಆಲ್ರೆಡಿ ಆಗ್ಲೇ ಫ್ರೂಟ್ ಬಿಡ್ತಾ ಇದೆ. ಖುಷಿಯಾಗುತ್ತೆ ನಾವೇ ಬೆಳೆದಿರುವಂಥ ಗಿಡದಲ್ಲಿ ಅದು ಒಂದಾದರೂ ಬಿಡಲಿ ಎರಡಾದರೂ ಬಿಡಲಿ, ಒಟ್ಟು ಹಣ್ಣು ಬಿಡ್ತಿದೆಯಲ್ಲ ಅನ್ನೋದು ಏನೋ ಒಂದು ಸಮಾಧಾನ. ಇಲ್ಲಿ ನೋಡಿ ಒಂದೇ ಒಂದು ಸೀತಾಫಲ ಬಿಟ್ಟಿದೆ. ಇದು ನೆಕ್ಸ್ಟ್ ಇದು ನಿಂಬೆ. ಇದು ಮನೆಯಲ್ಲೇ ಇತ್ತು ಪಾಟ್ನಲ್ಲಿ, ಒಣಗೋಗಿತ್ತು. ಚಿಗುರುತ್ತೋ ಇಲ್ವೋ ಅಂತೇಳಿ ಅನುಮಾನದಲ್ಲೇ ಇದನ್ನು ಟಬ್ಗೆ ಹಾಕಿದ್ದೀನಿ. ಚೆನ್ನಾಗಿ ಚಿಗುರ್ತಾ ಇದೆ, ನೋಡೋಣ. ಆಗಲೇ ಸುಮಾರು ಇದು ಒಂದು ಐದು ವರ್ಷದ ಗಿಡ ಇದು, ಬಿಟ್ಟರೆ ಬಿಡಲಿ ಅಂತ ಹಾಕಿದ್ದೀನಿ. ಇದು ಸ್ಟಾರ್ ಫ್ರೂಟು, ಯಾಕೋ ಗೊತ್ತಿಲ್ಲ ಆನ್ಲೈನಲ್ಲಿ ತರಿಸ್ದೆ. ಕೆಲವೊಂದು ಬಂದವು, ಕೆಲವೊಂದು ಬರ್ತಿಲ್ಲ. ಕೆಳಗಡೆ ಒಂದು ಸ್ಟಾರ್ ಫ್ರೂಟ್ ಗಿಡ ಇದೆ, ಅದನ್ನು ಹಾಕಬೇಕು ಸದ್ಯಕ್ಕೆ. ಈಗ ಇದೊಂದು ಹಾಕಿದ್ದೀನಿ. ಇದು ನೋಡಿ ಅಂಜೂರ, ಪಾ ಏನು ಖುಷಿಯಾಗುತ್ತೆ ಗೊತ್ತಾ ನೋಡಿ ಹೆಂಗೆ ಫ್ರೂಟ್ ಬಿಟ್ಟಿದೆ ಅಂತ. ಖುಷಿಯಾಗುತ್ತೆ, ಯಾರು ಖುಷಿಯಾಗಲ್ಲ ಹೇಳಿ, ನಾವೇ ಬೆಳೆದಿರುವಂಥ ಗಿಡ ಹಣ್ಣು ಬಿಡ್ತಿದೆ ಅಂದರೆ ನೋಡಿ ಹೆಂಗೆ ಕಾಣಿಸುತ್ತೆ ಅಲ್ವಾ. ಹಾಗೆ ಇದು ನೋಡಿ, ಇದು ಆಪಲ್ ಬೆರಿ, ಎಲ್ಲ ಹೂ ಕಚ್ಚಿದಾವೆ. ಆಪಲ್ ಬೆರಿ ಹಾಕಿದ್ದೀನಿ, ಹೂವೆಲ್ಲ ಬಿಡ್ತಾ ಇದ್ದಾವೆ. ನೋಡಬೇಕು ಫ್ರೂಟ್ ಯಾವಾಗ ಬಿಡುತ್ತೆ ಅಂತ ನೋಡೋಣ ಅಂತ ನಾನು ಸಮಾಧಾನದಿಂದ ಕಾಯ್ತಾ ಇದ್ದೀನಿ. ಇಲ್ಲಿ ನೋಡಿ ಇದು ಹಲಸು, ಇದು ಕೂಡ ಆನ್ಲೈನಲ್ಲೇ ತಂದಿದ್ದು ನಾನು. ತುಂಬ ಚೆನ್ನಾಗಿ ಬರ್ತಿದೆ. ಹೈಬ್ರಿಡು ಅಂತ ಹೇಳ್ಬಿಟ್ಟು ಅದರಲ್ಲಿ ಇತ್ತು ಅಂತೇಳಿ ತರಿಸ್ಕೊಂಡಿದ್ದೀನಿ. ಸ್ಮಾಲ್ ಹಣ್ಣು ಬರುತ್ತೆ ನೋಡಿ, ದಪ್ಪ ದಪ್ಪದಲ್ಲ, ಸಣ್ಣದು ಬರುತ್ತಲ್ಲ ಅದು. ಇದರ ಪಕ್ಕನೇ ಹಿಂಗೆ ಕಾಕಡ ಹಾಕಿದ್ದೀನಿ. ನಾಟಿಯಲ್ಲ, ಇದು ಕೂಡ ಹೈಬ್ರಿಡು. ಒಂದಷ್ಟು ಮೊಗ್ಗುಗಳು ಕಚ್ಚಿದ್ದಾವೆ, ಇಲ್ಲಿ ನೋಡ್ಬೋದು ಹೂವು ಕೂಡ ಇದ್ದಾವೆ. ಇದರಲ್ಲೂ ಕೂಡ ಟ್ವೆಂಟಿ ಫೋರ್ ಅವರ್ಸು ಹೂವು ಇರುತ್ತೆ. ಇಲ್ಲಿ ನೋಡಿ, ಅಪ್ಪ ಹೇಳುತ್ತು. ಇದು ನೋಡಿ, ಇದು ಒಂಥರ ದುಂಡು ಮಲ್ಲಿಗೆ. ಇದು ಇವಾಗೆಲ್ಲ ಚಿಗುರ್ತಾ ಇದ್ದಾವೆ. ನೆಕ್ಸ್ಟ್ ಇದರಲ್ಲೂ ಕೂಡ ಮೊಗ್ಗಾಗುತ್ತೆ. ಇದು ಒಂಬತ್ತು ಸುತ್ತಿನ ದುಂಡು ಮಲ್ಲಿಗೆ, ತುಂಬ ಚೆನ್ನಾಗಿರುತ್ತೆ. ನಾನು ಆಲ್ರೆಡಿ ಒಂದು ರೀಲ್ಸಲ್ಲಿ ನಾನು ಇದನ್ನು ವಿಡಿಯೋ ಮಾಡಿ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ.
ಹಾಗೆ ಇಲ್ಲಿ ಪಕ್ಕಕ್ಕೆ ಬಂದರೆ ನೋಡಿ ದ್ರಾಕ್ಷಿ, ಇದು ವೈಟು. ಇದನ್ನಿಲ್ಲ ಅಂದರೆ ಒಂದು ನಾಲ್ಕು ಸಲ ಕಿತ್ತು ನಾಲ್ಕು ಸಲ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಚಿಗುರ್ತಿದೆ ಇದು. ಖುಷಿ ಆಗುತ್ತೆ ನಮ್ಮನೇಲೂ ನಾವು ದ್ರಾಕ್ಷಿ ಹಾಕಿದ್ದೀವಿ ಅಂತ. ನೋಡೋಣ, ಕೆಲವೊಂದಷ್ಟು ಯೂಟ್ಯೂಬರ್ಸ್ಗಳು ತಾರಸಿ ತೋಟಗಳನ್ನ ಮಾಡಿರೋದನ್ನು ನೋಡಿ ನನ್ನದು ಒಂದು ಸಣ್ಣ ಪ್ರಯತ್ನ ಅಂತ ಮಾಡಿದ್ದೀನಿ. ಹಾಗೆ ಇಲ್ಲಿ ನೋಡಿ, ಇಲ್ಲೊಂದು ದ್ರಾಕ್ಷಿ ಗಿಡ ಹಾಕಿದ್ದೀನಿ. ಇದು ಬ್ಲ್ಯಾಕ್ ದ್ರಾಕ್ಷಿ. ಇದು ಕೂಡ ನಾನು ಇಲ್ಲಿ ನಮ್ಮ ಮನೆಯವರ ಆಫೀಸ್ ಹತ್ರ ಅಲ್ಲಿ ನರ್ಸರಿ ಇಟ್ಟಿದ್ದಾರೆ ಒಂದು ಚಿಕ್ಕದು, ಅಲ್ಲಿ ತಂದಿದ್ದು. ತುಂಬ ಚೆನ್ನಾಗಿ ಬರ್ತಿದೆ. ಸೊ ಇದಕ್ಕೆ ನೀರು ಹಾಕಿಲ್ಲ ಇವಾಗ ನಾನು ಎರಡು ದಿನ ಹತ್ರ ಹತ್ರ ಮೂರು ದಿನ ಆಗ್ತಿದೆ ಹಾಕಿ ನೀರು. ಈಗ ಹಾಕಬೇಕು. ಒಂದಷ್ಟು ಹಿಂಗೆ ಬಂದಿದೆ. ಇದ್ರ ಪಕ್ಕದಲ್ಲೇ ನೋಡಿ ಇಲ್ಲಿ ಗಜನಿಂಬೆ ಗಿಡ ಹಾಕಿದ್ದೀನಿ. ತಂದಾಗ ನಾನು ಫುಲ್ಲು ಒಣಗೋಗಿತ್ತು. ಇದು ಕೂಡ ಈ ರೀತಿ ಚಿಗುರ್ತಾ ಇದೆ, ಖುಷಿಯಾಗತ್ತೆ. ಹಾಗೆ ಪಕ್ಕಕ್ಕೆ ಬಂದರೆ ಇಲ್ಲೂ ಕೂಡ ಡ್ರ್ಯಾಗನ್ ಫ್ರೂಟು. ಇಷ್ಟು ಗಿಡಗಳನ್ನ ನಾನು ಹಾಕಿದ್ದೀನಿ, ನೋಡ್ಬೋದು. ಹಾಗೆ ಡ್ರಮ್ಗಳಲ್ಲಿ, ಪಾಟ್ಗಳಲ್ಲಿ, ಪೇಂಟ್ಗೆ ಬಕೆಟ್ಗಳಿತ್ತು ತಂದಿದ್ದರು ಒಂದಷ್ಟು ಬಕೆಟ್ಗಳು ಎಲ್ಲ ಸಣ್ಣ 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 ಬಕೆಟ್ಗಳಲ್ಲಿ ಹಾಕಿದ್ದೀನಿ ನೋಡಿ. ಬಂದವರೆಲ್ಲ ಖುಷಿ ಪಡ್ತಾರೆ. ನನಗೂ ಕೂಡ ನಾನು ಈ ರೀತಿಯಾದಂಥ ಒಂದು ಗಿಡಗಳನ್ನ ಹಿಂಗೂ ಬೆಳೆಸ್ತಾ ಇದ್ದೀನಿ ಅಂತ ನನಗೂ ಕೂಡ ಖುಷಿಯಾಗುತ್ತೆ. ನೋಡಿದ್ರಲ್ವಾ ನನ್ನ ಪುಟ್ಟ ತಾರಸಿನ.
ಸ್ನೇಹಿತರೆ, ಈಗ ಮೇಲ್ಗಡೆ ಟೆರೆಸ್ ಮೇಲೆ ನಿಂತು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಜೋಡಿಸಿರುವಂಥ ಪಾಟ್ಗಳು ಯಾವ ರೀತಿ ಕಾಣಿಸ್ತಿದೆ ಅಂತ. ಒಂದಷ್ಟು ಪಾಟ್ಗಳಿಗೆ ನಾನು ಪೇಂಟ್ ಮಾಡಿಲ್ಲ, ಪೇಂಟ್ ಮಾಡಬೇಕು. ಹತ್ರತ್ರ ಅದು ಗೃಹ ಪ್ರವೇಶ ಇನ್ನು ಸ್ವಲ್ಪ ದಿನ ಇದೆ ಅನ್ನುವಂಗೆ ನಾನು ಆ ಪಾಟ್ಗಳಿಗೆಲ್ಲ ಪೇಂಟ್ ಮಾಡಿ ಒಂದಷ್ಟು ರೆಡಿ ಮಾಡ್ಕೊಳ್ಳೋಣ ಅನ್ಕೋತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಒಂದಷ್ಟು ಫ್ರೂಟ್ ಗಿಡಗಳನ್ನ ಅಲ್ಲಿ ಇಟ್ಟಿದ್ದೀನಿ. ಯಾಕೆಂದರೆ ಅಲ್ಲಿ ಇಂಟೀರಿಯರ್ ಮಾಡೋರು ಅಡುಗೆ ಮಾಡ್ಕೋತಾಯಿದ್ರು, ಹಾಗಾಗಿ ನಾನು ಅಲ್ಲಿ ವೀಡಿಯೋ ಮಾಡಲಿಲ್ಲ. ಇನ್ನೂ ಒಂದಷ್ಟು ಗಿಡಗಳನ್ನ ಹಾಕೋದಿದೆ. ನಾನು ಫುಲ್ ಸೆಟ್ ಮಾಡಿ ಮತ್ತೆ ಪೂರ್ತಿ ಇನ್ನೂ ಯಾವ್ಯಾವ ಗಿಡಗಳನ್ನ ಹಾಕಿದ್ದೀನಿ ಅನ್ನೋದನ್ನು ನಾನು ಪೂರ್ತಿ ವಿಡಿಯೋ ನಿಮಗೆ ತೋರಿಸ್ತೀನಿ. ಹಾಗೆಯೇ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿ.